ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. 2024 ವರ್ಷದ ಮೊದಲನೇ ದಿನ ಈ ವಸ್ತುಗಳನ್ನು ನೀವು ಮನೆಗೆ ತಗೊಂಬರೋದ್ರಿಂದ ನಿಮಗೆ ಅದೃಷ್ಟ ಬರುತ್ತೆ. ಅದರ ಜೊತೆಯಲ್ಲಿ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಅನ್ನೋದು ಆಗುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಯಶಸ್ಸನ್ನೋದು ಸಿಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳ್ಬೋದು. ಇನ್ನೇನು ಸ್ವಲ್ಪ ದಿನದಲ್ಲಿ ನಾವು 2023 ಮುಗಿಸಿ ನಾವು 2024ಕ್ಕೆ ಕಾಲಿಡ್ತಾ ಇದ್ದೀರಿ. ಈ ಸಮಯದಲ್ಲಿ ಈ ವಸ್ತುಗಳನ್ನು ತರೋದ್ರಿಂದ ಅದೃಷ್ಟ ಅಂತ ಹೇಳ್ಬೋದು. ಹಾಗಾಗಿ ಹೊಸ ವರ್ಷದ ಬಗ್ಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಹಲವಾರು ಭರವಸೆಗಳಿರ್ತವೆ. ಇದರೊಂದಿಗೆ ಮುಂಬರುವ ವರ್ಷವ ತನಕ ಅದೃಷ್ಟದಾಯಕವಾಗಿರಲಿ, ಜೊತೆಗೆ ತನ್ನ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಮತ್ತು ಪ್ರತಿ ಕೆಲಸದಲ್ಲಿ ಯಶಸ್ಸು ಸಿಗಬೇಕು ಅಂತ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆಸೆ ಪಡ್ತಾ ಇರ್ತಾರೆ. ಹೊಸ ವರ್ಷದ ದಿನ ನಾವು ಯಾವ ವಸ್ತುಗಳನ್ನು ಮನೆಗೆ ತಗೊಂಬರ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಅನೇಕ ವಿಷಯಗಳನ್ನು ಬಹಳ ಪವಿತ್ರ ಅಂತ ನಾವು ಪರಿಗಣಿಸ್ತೀರಿ. ಹಾಗಾಗಿ ಈ ಸಮಯದಲ್ಲಿ ಶ್ರೀ ಗಣೇಶ, ಸ್ವಸ್ತಿಕ್, ತೆಂಗಿನಕಾಯಿ, ಮೋತಿ ಶಂಕು, ನವಿಲುಗರಿ, ಶ್ರೀಗಂಧ, ತುಳಸಿ, ಕಮಲದ ಮಾಲೆ ಈ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಅತ್ಯಂತ ಮಂಗಳಕರವೆಂದು ಕೂಡ ನಾವು ಹೇಳಲಾಗಿದೆ. ಕೆಲವು ನಂಬಿಕೆಗಳ ಪ್ರಕಾರ ಈ ವಸ್ತುಗಳು ಬಹಳ ಪವಿತ್ರವಾದವು, ಜೊತೆಗೆ ಅನೇಕ ರೀತಿಯ ದೋಷಗಳನ್ನು ಕೂಡ ಶಮನ ಮಾಡುತ್ತೆ ಈ ವಸ್ತುಗಳು. ಎರಡನೇದಾಗಿ ಗಣಪತಿ ವಿಗ್ರಹ. ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಮೊದಲು ನಾವು ಗಣಪತಿ ವಿಗ್ರಹವನ್ನು ಪೂಜೆ ಮಾಡಿನೇ ನೆಕ್ಸ್ಟ್ ಪೂಜೆ ಮಾಡೋದು. ಹಾಗಾಗಿ ಹೊಸ ವರ್ಷದ ದಿನ ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀ ಗಣೇಶನ ವಿಗ್ರಹವನ್ನು ಮನೆಗೆ ತರುವುದು ಬಹಳ ವಿಶೇಷ. ಇದು ಅನೇಕ ವಾಸ್ತು ದೋಷಗಳನ್ನು ಕೂಡ ಶಮನ ಮಾಡುತ್ತೆ. ಜೊತೆಗೆ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರಾದ ಗಣೇಶನ ಆಗಮನವು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಕೂಡ ಆಗಿದೆ. ಆದ್ದರಿಂದ ಹೊಸ ವರ್ಷದ ದಿನ ಗಣೇಶನನ್ನು ಮನೆಗೆ ತರೋದ್ರಿಂದ ತುಂಬ ವಿಶೇಷ ಅಂತಲೂ ಹೇಳ್ಬೋದು. ಯಾವುದೇ ಗಣೇಶನ ವಿಗ್ರಹ ಆಗಲಿ, ಬೆಳ್ಳಿದಾಗಲಿ, ತಾಮ್ರದ್ದಾಗಲಿ, ಹಿತ್ತಾಳಿದಾಗಲಿ, ಮಣ್ಣಿಂದಾಗಲಿ, ಯಾವುದೇ ರೀತಿಯ ಗಣಪತಿ ಆದ್ರೂ ಆ ದಿನ ನೀವು ಗಣಪತಿಯನ್ನು ಮನೆಗೆ ತರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಎರಡನೇದಂದರೆ ನವಿಲುಗರಿ. ಹೊಸ ವರ್ಷದಂದು ನವಿಲುಗರಿಯನ್ನು ತರೋದ್ರಿಂದ ಅದೃಷ್ಟ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅತ್ಯಂತ ಮಂಗಳಕರವಾದದ್ದು, ಹಾಗೆಯೇ ಅದ್ಭುತ ಅಂತಲೂ ಹೇಳ್ಬೋದು. ಹೊಸ ವರ್ಷದ ದಿನ ಮನೆಗೆ ನವಿಲುಗರಿಗಳನ್ನು ತಂದರೆ ನಮ್ಮ ಎಲ್ಲ ಅಡೆತಡೆಗಳು, ಏನೇ ತೊಂದರೆಗಳಿದ್ರೂ ಅವೆಲ್ಲ ನಮಗೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವಿಲುಗರಿಯನ್ನು ಎಷ್ಟು ತೊಗೊಂಬರ್ಬೇಕು ಅಂತ ಹೇಳೋದಾದರೆ, ನೀವು ಒಂದು ಗೊಂಚಲು ತೊಗೊಂಬರಬಾರ್ದು ಯಾವುದೇ ಕಾರಣಕ್ಕೂ. 1, 3, 5, 7, 9 ಈ ರೀತಿಯಾಗಿ ನೀವು ಬೆಸ ಸಂಖ್ಯೆಯಲ್ಲಿ ನೀವು ನವಿಲುಗರಿಯನ್ನು ತೊಗೊಂಬರ್ಬೇಕಾಗತ್ತೆ. ಇನ್ನು ಮನೆಯಲ್ಲಿ ಮಕ್ಕಳು, ಓದೋ ಮಕ್ಕಳು ಇದ್ದರು ಅಂದರೆ ಅವರ ರೂಮಿನಲ್ಲಿ ನೀವು ಒಂದು ನವಿಲುಗರಿಯನ್ನು ಇಡೋದ್ರಿಂದ ಅವರ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಮನೆಯಲ್ಲಿ ನವಿಲುಗರಿ ಇಡೋದ್ರಿಂದ ವಾಸ್ತು ದೋಷ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದು ತೆಂಗಿನಕಾಯಿ. ಶ್ರೀಫಲ ಅಂದ್ರೇ ತೆಂಗಿನಕಾಯಿಯನ್ನು ಸನಾತನ ಧರ್ಮದಲ್ಲಿ ವಿಶೇಷವಾಗಿ ನಾವು ಪರಿಗಣಿಸ್ತೀರಿ. ಅದಕ್ಕಾಗಿಯೇ ಪ್ರತಿ ಶುಭ ಕಾರ್ಯವನ್ನು ತೆಂಗಿನಕಾಯಿ ಒಡೆಯೋ ಮೂಲಕ ನಾವು ಪ್ರಾರಂಭ ಕೂಡ ಮಾಡ್ತೀರಿ. ಮತ್ತೊಂದೆಡೆ ತೆಂಗಿನಕಾಯಿಯನ್ನು ಅನೇಕ ದೇವತೆಗಳಿಗೆ ಅರ್ಪಿಸ್ತೀರಿ. ಅದರಿಂದ ಹೊಸ ವರ್ಷದಂದು ತೆಂಗಿನಕಾಯಿ ತರುವುದರಿಂದ ದೇವತೆಗಳ ವಿಶೇಷ ಆಶೀರ್ವಾದ ಕೂಡ ನಮಗೆ ಲಭ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಇಡೀ ವರ್ಷವನ್ನು ಸಂತೋಷವಾಗಿರಲು ಸಹಾಯ ಕೂಡ ಮಾಡುತ್ತೆ. ಹಾಗಾಗಿ ಹೊಸ ವರ್ಷದ ದಿನ ನಾವು ಒಂದು ತೆಂಗಿನಕಾಯಿನ ತೊಗೊಂಬಂದ್ರೆ ಆಯಿತು. ತುಂಬ ತೊಗೊಂಬರ್ಬೇಕು ಅಂತ ಏನಿಲ್ಲ. ನೀವು ಮನೆಗೆ ಒಂದು ತೆಂಗಿನಕಾಯಿ, ಒಂದು ಶ್ರೀಫಲ ತೊಗೊಂಬಂದ್ರೇ ಸಾಕು, ಇಡೀ ವರ್ಷ ನೀವು ಸಂತೋಷವಾಗಿ ಇರಬಹುದು. ಇನ್ನು ನಾಲ್ಕನೇದು ಮಾವಿನ ತೋರಣ. ನಾವು ಪ್ರತಿ ಹಬ್ಬಕ್ಕೂ ಮಾವಿನ ತೋರಣ ಕಟ್ತಾನೆ ಇರ್ತೀರಿ. ಹಾಗಾಗಿ ಹೊಸ ವರ್ಷದ ಮೊದಲ ದಿನದಂದು ನೀವು ಮನೆಗೆ ತೋರಣವನ್ನು ತಂದು ನಿಯಮಾನುಸಾರ ಅದನ್ನು ಪೂಜಿಸಿ ಪ್ರತಿಷ್ಠಾಪಿಸೋದ್ರಿಂದ ವರ್ಷವಿಡೀ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆ ದಿನ ನಾವು ತೋರಣವನ್ನು ಮನೆಗೆ ಕಟ್ಟೋದ್ರಿಂದ ನಾವು ಒಳ್ಳೆ ಶುಭ ಕಾರ್ಯಗಳಿಗೆ ತೋರಣ ಕಟ್ತಾ ಇದ್ದೀರಿ, ಹಬ್ಬಗಳ ದಿನ ತೋರಣ ಕಟ್ತಾ ಇರ್ತೀರಿ. ನಮ್ಮ ಮನೆಗೆ ಒಳ್ಳೆಯದಾಗಲಿ, ಪಾಸಿಟಿವ್ ಎನರ್ಜಿ ಬರಲಿ ಅಂತ. ಹಾಗಾಗಿ ನೀವು ಮೊದಲ ದಿನ ಅಂದರೆ ವರ್ಷದ ಮೊದಲನೇ ದಿನ ತೊಗೊಂಬಂದು ಈ ರೀತಿಯಾಗಿ ಮಾವಿನ ಎಲೆಯ ತೋರಣವನ್ನು, ಅದರಲ್ಲೂ ನಮಗೆ ಯಾವುದೇ ಒಂದು ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಬರೋದು ನಮ್ಮ ಮುಖ್ಯ ದ್ವಾರದಿಂದ. ಹಾಗಾಗಿ ಮುಖ್ಯ ದ್ವಾರಕ್ಕೆ ಈ ಎಲೆಯನ್ನು ಕಟ್ಟೋದ್ರಿಂದ ನಮ್ಮನೆ ಸಮೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಡೀ ವರ್ಷ ಸುಖ ಸಂತೋಷದಿಂದ ಇರ್ಬೋದು. ಇನ್ನು ಹೊಸ ವರ್ಷದ ದಿನ ಮೊದಲನೇ ದಿನ ನಾವು ಕಮಲದ ಹಾರವನ್ನು ತರಬೇಕು. 108, 58 ಈ ರೀತಿಯಾಗಿ ಕಮಲದ ಹಾರನ ಮಾರ್ತಾ ಇರ್ತಾರೆ ಅಂಗಡಿಯಲ್ಲಿ. ಆ ದಿನ ನಾವು ಅಂದರೆ ಹೊಸ ವರ್ಷದಂದು ಕಮಲದ ಮಾಲೆಯನ್ನು ಮನೆಗೆ ತರೋದ್ರಿಂದ ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ತವೆ ಅಂತಲೇ ಹೇಳ್ಬೋದು. ಜೊತೆಗೆ ಶ್ರೀಗಂಧ ಮತ್ತು ತುಳಸಿಯನ್ನು ಕೂಡ ತರುವ ವ್ಯಕ್ತಿಗಳ ಮನೆಯಲ್ಲಿ ಯಾವಾಗಲೂ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಇರುತ್ತೆ ಅಂತ ಕೂಡ ಹೇಳ್ಬೋದು. ಅಕಸ್ಮಾತ್ ನಿಮಗೆ ಕಮಲದ ಹಾರ ಎಲ್ಲೂ ಸಿಗಲಿಲ್ಲ, ತೊಗೊಂಬರಕ್ಕಾಗಲಿಲ್ಲ ಅಂದರೆ ನೀವು ಕಮಲದ ಹೂವು ಕೂಡ ತೊಗೊಂಬರ್ಬೋದು. ಒಂದು ಕಮಲದ ಹೂವು ತೊಗೊಂಬಂದು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡ್ಬೋದು. ಅದ್ರ ಜೊತೆ ಆ ದಿನ ನೀವು ಶ್ರೀಗಂಧ ಹಾಗೆಯೇ ತುಳಸಿನೂ ಕೂಡ ಜೊತೇಲಿ ತೊಗೊಂಬರೋದ್ರಿಂದ ನಿಮ್ಮ ಮನೇಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಈಗಂತೂ ಎಲ್ಲ ಅಂಗಡಿಗಳಲ್ಲೂ ಕಮಲದ ಬೀಜದ ಹಾರ ಸಿಗ್ತಾ ಇರುತ್ತೆ. ನೀವು ಗಂದಿಗೆ ಅಂಗಡಿ, ಅರಿಶಿನ ಕುಂಕುಮದ ಅಂಗಡಿ ಮತ್ತು ಈಗ ಆನ್ಲೈನಲ್ಲಿ ಕೂಡ ಸಿಗ್ತಾ ಇದೆ. ಹಾಗಾಗಿ ನೀವು ಹೊಸ ವರ್ಷದ ದಿನ ನೀವು ತರಿಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಕೊನೆಯದಾಗಿ ಶಂಖ. ಇದರೊಂದಿಗೆ ಹೊಸ ವರ್ಷದಂದು ದಕ್ಷಿಣಾವರ್ತಿ ಶಂಖ ಅಥವಾ ಮೋತಿ ಶಂಖವನ್ನು ಮನೆಗೆ ತರುವುದು ವಿಶೇಷ ಅಂತಲೇ ಹೇಳ್ಬೋದು. ವಾಸ್ತವವಾಗಿ ಈ ಶಂಖವನ್ನು ಧರ್ಮ ಜ್ಯೋತಿಷ್ಯದಲ್ಲಿ ಅತ್ಯಂತ ಪ್ರಮುಖ ಅಂತಲೇ ಹೇಳಿದ್ದಾರೆ. ಹೊಸ ವರ್ಷದ ದಿನ ಮೋದಿ ಶಂಖವನ್ನು ತಂದು ಕಾನೂನಿನ ಪ್ರಕಾರ ಪೂಜಿಸಿ ನಂತರ ಕಪಾಟು ಅಥವಾ ಕೆಲಸದ ಸ್ಥಳದಲ್ಲಿ ಇಡೋದ್ರಿಂದ ಇಡೀ ವರ್ಷ ಹಣದ ಕೊರತೆಯೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ನೀವು ಆ ದಿನ, ಅಂದರೆ ಹೊಸ ವರ್ಷದ ದಿನ ನೀವು ತೊಗೊಂಬಂದು ಪೂಜೆ ಮಾಡಿ ನೀವು ಎಲ್ಲಿ ಕ್ಯಾಶ್ ಇಡ್ತೀರಾ, ಎಲ್ಲಿ ಜ್ಯುವೆಲರಿ ಇಡ್ತೀರಾ ಅಲ್ಲಿ ಇಡೋದ್ರಿಂದ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಕ್ಯಾಶ್ ಬಾಕ್ಸಲ್ಲಿ ನೀವು ಬಿಸ್ನೆಸ್ ಎಲ್ಲ ಆಗಿದ ತಕ್ಷಣ ಒಂದು ಕ್ಯಾಶ್ ಎಲ್ಲ ಒಂದು ಕಡೆ ಇಡ್ತೀರಲ್ಲ, ಆ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಡ್ಬೋದು. ಇದು ಇಡೋದ್ರಿಂದ ದಕ್ಷಿಣಾವರ್ತಿ ಶಂಕು ಆದರೂ ಪರವಾಗಿಲ್ಲ, ಮೋತಿ ಶಂಕು ಈ ಎರಡೂ ಇರುತ್ತೆ. ಎರಡರಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ಕೂಡ ತೊಗೊಂಬಂದು ನೀವು ಶಂಖವನ್ನು ಈ ರೀತಿಯಾಗಿ ಇಟ್ಟು ಪೂಜಿಸೋದ್ರಿಂದ ನಿಮ್ಮ ಹಣದ ಕೊರತೆಯೇ ಬರಲ್ಲ. ಇಡೀ ವರ್ಷ ನಿಮಗೆ ಹಣದ ಕೊರತೆ ಬರೋದೇ ಇಲ್ಲ. ಹಾಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ಹೊಸ ವರ್ಷಕ್ಕೆ ಯಾವ ಯಾವ ವಸ್ತುಗಳನ್ನು ತೊಗೊಂಬರ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೂ ವಸ್ತು ತೊಗೊಂಬರ್ಬೇಕಾ ಅಂದರೆ ನಿಮಗೆ ಯಾವುದಾಗುತ್ತೋ ಅದು ತೊಗೊಂಬನ್ನಿ. ಸಿಗಲಿಲ್ಲ ಅಂದರೆ ಬಿಡಿ, ಈಗಂತೂ ಎಲ್ಲ ಆನ್ಲೈನಲ್ಲಿ ಸಿಗ್ತಾ ಇದೆ. ನೀವು ಹೋಗಿ ಹೊರಗಡೆ ಹೋಗಿ ಹುಡುಕಬೇಕು ಅಂತಲೂ ಇಲ್ಲ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಇಲ್ಲ ನಾನು ಹೊರಗಡೆಯಿಂದ ತೊಗೊಂಬರ್ತೀನಿ, ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂದರೆ ಖಂಡಿತ ಎಲ್ಲ ಗಂದಿಗೆ ಅಂಗಡೀಲಿ ಎಲ್ಲ ಒಂದೇ ಕಡೆ ಕೂಡ ಈಗ ಸಿಗ್ತಾ ಇದೆ. ಅಂಥ ಕಡೆ ನೀವು ಹೋಗಿ ಎಲ್ಲವನ್ನು ತೊಗೊಂಬಂದು ನೀವು ಹೊಸ ವರ್ಷದ ದಿನ ಮನೆಗೆ ತರೋದ್ರಿಂದ ನಿಮ್ಮನೆ ಅಭಿವೃದ್ಧಿ ಆಗುತ್ತೆ, ಮನೇಲಿ ಸುಖ ಶಾಂತಿ ನೆಮ್ಮದಿ ದೊರೆಯುತ್ತೆ, ಮಾಡೋ ಕೆಲಸದಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಇಡೀ ವರ್ಷ ಇಷ್ಟು ವರ್ಷ ಏನು ಹೋದ ವರ್ಷ ಚೆನ್ನಾಗಿರಲಿಲ್ಲ ಅನ್ನೋರು ಈ ವರ್ಷ ಅಟ್ಲೀಸ್ಟ್ ನೀವು ಇದನ್ನೆಲ್ಲ ತೊಗೊಂಬರೋದ್ರಿಂದ ನಿಮ್ಮ ಲಕ್ಕು ಕೂಡ ಚೇಂಜ್ ಆಗುತ್ತೆ. ವಸ್ತುಗಳೆಲ್ಲ ಶುಭ ತರುವಂಥ ವಸ್ತುಗಳೇ ಆಗಿರ್ತವೆ. ಹಾಗಾಗಿ ಈ ವಸ್ತುಗಳಲ್ಲಿ ನಿಮ್ಗೆ ಯಾವುದಾಗುತ್ತೋ ಅದು ತೊಗೊಂಬನ್ನಿ. ಸಿಗಲಿಲ್ಲ ಅನ್ನೋರು ಪರವಾಗಿಲ್ಲ, ಅದರಲ್ಲಿ ಒಂದೋ ಎರಡೋ ಸಿಕ್ಕೇ ಸಿಗುತ್ತೆ. ಇದನ್ನು ತೊಗೊಂಬಂದಿರೋದ್ರಿಂದ ನಿಮ್ಮ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು 2024ನೇ ಇಸ್ವಿಗೆ ಹೋಗ್ತಾ ಇದ್ದೀರಿ. ಹಾಗಾಗಿ ಎಲ್ಲರೂ ಇಡೀ ವರ್ಷ ಸುಖದಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಇರಬೇಕು ಅಂತ ಕೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.